ಕರ್ನಾಟಕ ರಾಜ್ಯದ ಮೂಡನ ಬಾಗಿಲು ಮುಳುಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆ ಕನ್ನಡ ಮನಸ್ಸುಗಳಿಗೆ ಈ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು ಮೊದಲ ಬಾರಿಗೆ ನಾನು ಮುಳುಭಾಗಲು ಬಂದಾಗ ಎಲ್ಲ ತೆಲುಗು ಮಾತಾಡ್ತಾ ಏನಪ್ಪ ಎಲ್ಲ ತೆಲುಗು ಮಾತಾಡ್ತಾರೆ ಮಾತಾಡ್ತಾರು ನನ್ಗೆದ್ದಾಗ ಶ ನಾನು ವಿಧಾನಸಭೆಗೆ ಹೋದಾಗ ಅವರು ಕೆಲವು ಕೇಳ್ತಾ ಇದ್ರು ಯಾವ ಶಾಸಕರು ಮುಳುಭಾಗಲ ಅದು ಎಲ್ಲಿದೆ ಅಂತ ಕೇಳ್ತಾ ಇದ್ರು ಆದ್ರೆ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಭಾಗಲು ಎಲ್ಲಿದೆ ಅಂತ ಇಡೀ ಕರ್ನಾಟಕ ಗೊತ್ತಿದೆ ಯಾಕೆಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹುಳಬಾಗದ ಕ್ಷೇತ್ರವನ್ನು ಉನ್ನತಿಗೆ ತಗೊಳ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ನಾನು ಬಂದಾಗಿಂದ ಕೂಡ ಈ ಕನ್ನಡ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನೆರವೇರಿಸ್ಕೊಡ್ತಾ ಇದ್ದೀನಿ ಆ ನೆರೆದಕ್ಕೆ ನನ್ನ ಸಹಕಾರ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟದ ಅಧ್ಯಕ್ಷರು ಕೂಡ ಎಲ್ಲ ನನ್ನ ಸಂಘಟನೆ ಅಧ್ಯಕ್ಷರು ಕೂಡ ನನ್ನ ತರವಾಗಿ ನಿಮಗೆ ನಮಸ್ಕರಿಸುತ್ತ ಕನ್ನಡವನ್ನ ಬೆಳೆಸಿ ಕನ್ನಡ ಕನ್ನಡವನ್ನು ಉಳಿಸಿ ಕನ್ನಡ ಉಳಿಯಬೇಕು ಅಂತ ಹೇಳ್ತಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಹುಳಬಾಗಲ ತಾಲೂಕಿನ ಎಲ್ಲ ನಮ್ಮ ಜೊತೆ ಕೂಡ ಕನ್ನಡವನ್ನು ಎತ್ತಿ ಅಂತ ಹೇಳ್ತಾ ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕು ಅಂತ ಹೇಳ್ತಾ ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿಮ್ಮ ಹೇಳ್ತಾ ಇರ್ತೀನಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಡ್ತಕ್ಕಂಥ ನನ್ನ ಪ್ರೀತಿಯ ತಮ್ಮ ನವೀನ್ ಸಜ್ಜೀರು ಮತ್ತು ಕೃಷ್ಣ ಅವರು ಬಂದು ನಿಮ್ಮನ್ನ ರಚಿಸ್ತಾರೆ ಅವ್ರಿಗೆ ನನ್ನ ಪೂರ್ವಕ ಥ್ಯಾಂಕ್ಸ್ ಹೇಳ್ತಾ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನೀಡಿದ ನೋಡಿ ಮಳೆ ಹೋಯ್ತು ಮಳೆ ಹೋಯ್ತು ಈ ಮುಳುಭಾಗ ಜನ ಯಾರಿಗೆ ಅನ್ಯಾಯ ಮಾಡಿಲ್ಲ ನಾನು ಒಂದು ತಿಂಗಳಿಂದ ಐದನೇ ತಾರೀಕಿಂದ ರಾತ್ರಿ ನಿನ್ನೆ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ ನನ್ನ ದೇವ್ರನ್ನ ಕೇಳ್ಬಂತ ಈ ಕಾರ್ಯಕ್ರಮ ನಡೆಸ್ಬೇಕು ನನ್ನ ನನಗೆ ಸ್ಮಾಲ್ ಸರ್ಜರಿ ಆಗಿತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ನಾನು ಬರ್ತೀನೋ ಇಲ್ಲೋ ಈ ಕಾರ್ಯಕ್ರಮ ನಡ್ಸ್ಕೊಡ್ತಿರೋ ನನ್ನ ದೇವ್ರಲ್ಲಿ ಕೇಳ ಬಂದ ದೇವರು ದೇವರಾಗಿ ನಾನು ಕಳ್ಸಿಕೊಂಡಿದ್ದಾರೆ ಇವತ್ತು ಯಾವತ್ತು ಹೇಳ್ತೀನಿ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತು ದೇವರು ಬಂದೇ ಬರ್ತಾನೆ ಈ ಮುಳಭಾಗದ ಜನತೆ ನಾನು ಅದೃಷ್ಟ ಮಾಡಿರ್ಬೇಕಿಂತ ಕ್ಷೇತ್ರವನ್ನು ಬರ್ದಿರ್ಲಿಕ್ಕೆ మనసు ఇంకా ముగ్ధు ఖండూ ఇంకా గురుమల్గ్సూడ తల జన జన తల ప్రతి వర్ష కన్నడ రాజోత్సవ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವು ಏನ್ ಮಾಡ್ಕೊಳ್ತಾ ಇದೀವಿ ಈ ಏನು ಬಾರಿಸು ಕನ್ನಡ ಡಿಮ್ರಿಮಾ ಇಡೀ ಡಿ ಜಿ ಹುಟ್ಟಿರ್ತಕ್ಕಂಥ ನಾಡು ನಮ್ಮೆಲ್ಲ ಕುಮಾರಿ ಶ್ರೀಮತಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೂಡ ಇದ್ದಾರೆ ನಾವು ಕೂಡ ಕಲಾವಿದ್ರು ಮತ್ತು ಸಾಗರದಲ್ಲಿ ಹೆಣ್ಮಕ್ಳು ಕುಣಿತಾ ಇದ್ರು ತುಂಬಾ ಸಂತೋಷ ಆಯ್ತು ಅಂದ್ರೆ ನಮ್ಮ ಹುಡುಬಾಗ ಹೆಣ್ಮಕ್ಳು ಹಿಂಗು ಕುಣಿತಾರೆ ಇವತ್ತು ತುಂಬಾ ಸಂತೋಷವಾಗಿದೆ ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ ಏನ್ ಜನ ಸೇರಿದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇದು ಮುಳುಭಾಗಿ ದಸರಾ ಮಾಡ್ತಾ ಇದ್ದೀವಿ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಮತ್ತು ವಿಜಯ್ ಪ್ರಕಾಶ್ ಅವರ ಜೋಡಿ ಬರ್ತಾ ಇದೆ ಮುಂದಿನ ವರ್ಷ ಇನ್ನೂ ಕಾರ್ಯಕ್ರಮಕ್ಕೆ ನಮ್ಮ ಅರ್ಜುನ್ ಜನ ಅವರು ಬರ್ತಾ ಇದ್ದಾರೆ ನೆಕ್ಸ್ಟ್ ಇನ್ನೂ ಅದ್ದೂರಾಗಿ ಮಾಡ್ಕೊಡ್ಲಿಕ್ಕೆ ಇದು ಮಾಡ್ತಾರೆ ಅದ್ರ ಮತ್ತೆ ನನ್ನ ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ ಇಡೀ ಕನ್ನ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲಾ ಕಲಾವಿದರು ವಿಜಯ್ ದೇವರಪೌಂಡ ಹಿಡಿದು ಎಲ್ಲಾ ಕಲಾವಿದರು ಕೂಡ ಮುಳುಭಾಗ ಬರ್ತಾ ಇದ್ದಾರೆ ನಮ್ಮ ಮೂರು ತಾಲೂಕಲ್ಲಿ ಮಾಡ್ತಾ ಇದ್ದೀನಿ ನಮ್ಮ ಶೇಖರ್ ಮಾಸ್ಟರ್ ಜಾಮೀನ್ ಮಾಸ್ಟರ್ ಎಲ್ಲರೂ ಬಂದು ಚಿತ್ರರಂಗ ನಾಲ್ಕು ಚಿತ್ರಗಳನ್ನು ನಾನು ಕೊಟ್ಟಿದ್ದೀನಿ ಇನ್ನೂ ಉನ್ನತವಾಗ್ಲಿ ಕೊಡ್ತೀನಿ ಆ ಒಂದು ದೊಡ್ಡ ಸಾಂಗ್ ನಿಮ್ಮ ರಿಲೀಸ್ ಮಾಡ್ತಾ ಇದ್ದೀನಿ ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ಏನಾದರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಲೇಟ್ ಆಗಿದೆ ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡಲಿಕ್ಕೆ ನನಗೆ ಧೈರ್ಯ ಕೊಡಿ ನನಗೆ ಸಹಕಾರ ಕೊಡಿ ಖಂಡಿತವಾಗ್ಲು ಏನಾದ್ರು ಸಹಕಾರ ಏನಾದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮುಳಭಾಗ ತಾಲೂಕು ಅಭಿವೃದ್ಧಿ ಮಾಡ್ತಾ ಇದ್ರೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ನಾನು ಮುನ್ನುಗ್ತಾ ಇದೀನಿ ಖಂಡಿತವಾಗ್ಲು ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನುಷ್ಯಗಳಿಗೆ ಶಾಸಕರ ತರವಾಗಿ ನನಸ ಮೂಡಿಸ್ತಾ ಇದೀನಿ ಜೈ ಕರ್ನಾಟಕ ಮಾತು ಅಂತ ಹೇಳ್ತಾ ಎಲ್ಲ ನನ್ನ ಕನ್ನಡ ಸಂಘಟನೆ ಪದಗಳಿಗೆ ಎಲ್ಲ ಪದಾಧಿಕಾರಿಗಳಿಗೆ ಆಗ ಎಲ್ಲ ನನ್ನ ಕಷ್ಟ ಬಿದ್ದಿರ್ತಕ್ಕಂಥ ಹುಡುಗರಿಗೆ ಈ ಸ್ಟೇಜ್ ಅಲಂಕಾರ ಮಾಡ್ತಕ್ಕಂಥ ಗುರು ಚಂದನ್ ಅವರು ಕೂಡ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಎಲ್ಲ ನಾಯಕರಿಗೂ ಥ್ಯಾಂಕ್ಸ್ ಹೇಳ್ತಾ ಹೇಳ್ತಾ ಗುರುಚೇತನ್ ಗುರುಚೇತನ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ನಿಮ್ಗೆ ಮೊಮ್ಮಟ್ಟ ಇದೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ತಾ ಡಿ ಕೆಡಿ ಸರಿಗಮಪ್ಪ ಹೋಗ್ಲಿ ನಮ್ಮ ಕೋಲಾರ ಜಿಲ್ಲೆ ಯಾರು ಹೋಗ್ತಾ ಇರ್ಲಿಲ್ಲ ನಾನು ಮನಸ್ಸು ಮಾಡಿದೀನಿ ನೀ ಮನಸ್ಸು ಮಾಡಿದ್ರೆ ಅದೇ ಡಿ ತರ್ತೀನಿ ಕಲಾವಿದರು ನಮ್ಮಲ್ಲಿ ಇದಾರೆ ನಮ್ಮ ಮಕ್ಕಳು ಕಲಾವಿದರ ಅವ್ರಿಗೆ ಹೇಳ್ಕೆ ಮಾಡ್ಕೊಡ್ಬೇಕು ಖಂಡಿತಕ್ಕೆ ವೇದಿಕೆ ಮಾಡ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಮೇಲೆ ಬರ್ತಾರೆ ನಮ್ಮ ಮಕ್ಕಳು ಮುಂದೆ ದೊಡ್ಡ ಮಟ್ಟಕ್ಕೆ ಹೋದಾಗ ನಮಗೆಲ್ಲ ಒಂದು ಕಡೆ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಆಯೋಜನೆ ಮಾಡ್ಕೊಂಡಿದೀನಿ ನಿಮ್ಮ ಸಪೋರ್ಟ್ ಕೂಡ ಅದೇ ರೀತಿ ಇಲ್ಲಿ ಅಂತ ಹೇಳ್ತಾ ಈಗಾಗಲೇ ನಮ್ಮ ಹುಡುಗ ಯಶವಂತ ಆಡ್ತಾ ಇದ್ದಾನೆ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ದಯವಿಟ್ಟು ವೇದಿಕೆಯನ್ನು ಅಲಂಕಾರ ಮಾಡ್ತಕ್ಕಂಥ ಗುರುಚೇತನ್ ಅವರಿಗೆ ವಿಶೇಷವಾಗಿ ತುಂಬಾ ದೊಡ್ಡ ಚೆನ್ನಾಗಿ ಅಲಂಕಾರ ಮಾಡಿದ್ರಿ ಆಲ್ ದ ಬೆಸ್ಟ್ ಅಂತ ಹೇಳ್ತಾ ಮಳೆ ನಿಂತಿದೆ ಇದು ಅಷ್ಟ ಮಳೆ ಶುಭ ಸೂಚನೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ ನಮಸ್ಕಾರ ಎಲ್ರಿಗೂ ಒಳ್ಳೇದಾಗ್ಲಿ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನೂರ ಮಾಡ್ತಿದ್ದೀರಿ ಬಹುಶಃ ಇತಿಹಾಸದಲ್ಲಿ ಇಷ್ಟೊಂದು ಲೈವ್ ಹೋಗಿರಲಿಲ್ಲ ಅಷ್ಟೊಂದು ಲೈವ್ ಅಷ್ಟೊಂದು ವ್ಯೂಸ್ ಬಂದಿದೆ ಅದಕ್ಕೆ ವಿಶೇಷವಾಗಿ ಶಾಸಕರಿಂದ ನಿಮಗೆ ಥ್ಯಾಂಕ್ಸ್ ಹೇಳ್ತಿದ್ದೀನಿ ನಾನು ಮರ್ತೋಗಿದೆ ಅದಕ್ಕೆ ಮತ್ತೆ ಬೇಡಿಕೆ ಬಂದೆ ಸೊ ಕ್ಷಮೆ ಇಲ್ಲ ಅಂತ ಹೇಳ್ತಾ ಈ ಕನ್ನಡ ಮತ್ತು ಈ ಮುಳುಗಾಗಿಲ್ಲ ಏನು ಅಭಿವೃದ್ಧಿ ಬಸ್ ಏನು ಅದರ ಹೊತ್ತು ಕೆಲಸ ಮಾಡಿದ್ರೆ ನಿಮಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು